ವಿಶೇಷ ರಥೋತ್ಸವದ ವಿಶೇಷ ಹೇಳಿ.
ಮೊದಲನೇದಾಗಿ ನಮ್ಮ ಮಂಡಿಕಲ್ಲು ತೇರು ಅಂದ್ರೆ ಒಂದು ಪ್ರಸಿದ್ಧವಾದಂತ ಒಂದು ತೇರಿದು. ಮಂಡಿಕಲ್ಲು ಅಂದ್ರೆ ಒಂದು ಪ್ರಸಿದ್ಧವಾದಂತ ತೇರು. ಇಂಥ ಜಾಗದಲ್ಲಿ ಇವತ್ತು ತೇರಿಗೆ ಎಲ್ಲಾ ಗ್ರಾಮಸ್ಥರು ಕರೆದಿದ್ರು. ಅದರಿಂದ ಆ ದೇವರ ದರ್ಶನವನ್ನ ಪಡೆದು ನಾನು ನನ್ನ ಜೊತೆಗೆ ನಮ್ಮ ಈ ಭಾಗದ ನಾಯಕರಾದಂತ ಆದಿನಾರಾಯಣ ಅವರು, ನಮ್ಮ ಹಿರಿಯರಾದಂತ ಅನಿಲ್ ಅನ್ನೋರು, ಎಲ್ಲಾ ಗ್ರಾಮಸ್ಥರು ಎಲ್ಲರೂ ಸೇರಿ ಇವತ್ತು ಈ ದೇವಸ್ಥಾನದಲ್ಲಿ ದೇವರ ಪ್ರಾರ್ಥನೆ ಮಾಡಿದ್ದೀವಿ. ಒಳ್ಳೆ ಮಳೆಯಾಗ್ಲಿ ಬೆಳೆಯಾಗ್ಲಿ, ಆ ಚೌಡೇಶ್ವರ ತಾಯಿ ನಮ್ಮ ಜಿಲ್ಲೆಯ ಎಲ್ಲಾ ಜನವನ್ನು ಕಾಪಾಡ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಒಳ್ಳೇದಾಗುತ್ತೆ ಅಂತ ಚೌಡೇಶ್ವರಿ ತಾಯಿ ಮೇಲೆ ನಂಬಿಕೆ ಇದೆ. ಹೌದು, ಇವಾಗ ಬೆಳಗ್ಗೆ ನಾನು ನಮ್ಮ ವಕ್ಲೇರಿಗೆ ಹೋಗಿದ್ದೆ. ವಕ್ಲೇರಿಯಲ್ಲಿ ತೇರ್ ನೋಡ್ಕೊಂಡು ಆಮೇಲೆ ನಮ್ಮ ಚುಂಚುದೇನಹಳ್ಳಿಗೆ ಬಂದು ಅಲ್ಲಿ ದೇವಸ್ಥಾನದ ಪೂಜೆ ನೋಡ್ಕೊಂಡು ಕೋಲಾರಲ್ಲಿ ಕಾರ್ಯಕ್ರಮ ನೋಡಿ ಬೆಳಗ್ಗೆ ಅಲ್ಲಿಂದ ಉತ್ನೂರ್ ತೇರ್ ನೋಡ್ಕೊಂಡು ಇವಾಗ ಮಂಡಿಕಲ್ ತೇರಿಗೆ ಬಂದಿದ್ದೇವೆ. ನಾನು ಏನಂದ್ರೆ ಇದು ಇವತ್ತಿಂದ ಬರ್ತಾ ಇರೋದಲ್ಲ, 20 ನೀವು ಬರ್ದೇ ಇರೋಕ್ ಮುಂಚೆಯಿಂದ ನಾನು ಬರ್ತಾ ಇದ್ದೀನಿ ದೇವಸ್ಥಾನಗಳಿಗೆ. ನೀವು ಬರ್ದೇ ಇರೋಕ್ ಮುಂಚೆ ನಾನು ಬರ್ತಾ ಇದ್ದೀನಿ. ಆದ್ರಿಂದ ಯಾವತ್ತು ನನ್ನ ರೆಗ್ಯುಲರ್ ಬರುವಂತದ್ದು ಇದನ್ನ ಆ ದೇವರ ಆಶೀರ್ವಾದ ಪಡೆಯುವಂಥದ್ದು. ಅದು ಖಂಡಿತವಾಗ್ಲೂ ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ, ಮುಳಬಾಗಲ್ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲಾ ದೇವಸ್ಥಾನದಲ್ಲಿ ಎಲ್ಲೇ ಕರೆದ್ರು ನಾನು ಖಂಡಿತವಾಗಿ ಮ್ಯಾಕ್ಸಿಮಮ್ ಆಗಿ ಅಟೆಂಡ್ ಮಾಡ್ತೀನಿ. ಸಾಕು, ಇನ್ನು ರಾಜಕೀಯ ಏನು ಬೇಡ.
ಸಾಕ್ ಬಿಡಿ. ಇಲ್ಲ ಇಲ್ಲ ಇಲ್ಲ, ಇವತ್ತು ಬೇಡ.
ಯಾವ.